ಜಟ್ಟಿ ಅಗ್ರಹಾರ ಗ್ರಾಮದಲ್ಲಿ ಜಟ್ಟಿ ಜನಾಂಗದವರು ವಾಸಿಸುತ್ತಿದ್ದು, ಸ್ಥಳೀಯ ಆಡಳಿತಗಾರರಿಂದ ಈ ಊರನ್ನು ಮಾನ್ಯಕ್ಕೆ ಪಡೆದದ್ದರಿಂದ ಜಟ್ಟಿ ಅಗ್ರಹಾರ ಎಂದು, ಈ ಪರಿಸರದಲ್ಲಿ ಯಥೇಚ್ಛವಾಗಿ ಬಜೆ ಅಂದರೆ ಔಷಧೀಯ ಸಸ್ಯದ ಬೇರು ಬೆಳೆಯುತ್ತಿದ್ದರಿಂದ ಬಜೆ ಅಗ್ರಹಾರ ಎಂದು, ಈ ಪ್ರದೇಶದಲ್ಲಿರುವ ಅಗ್ರಹಾರ ಎಂಬ ಹೆಸರಿನ ಗ್ರಾಮಗಳ ಪೈಕಿ ಹೆಚ್ಚು ಜನಸಂಖ್ಯೆ, ಪ್ರಾದೇಶಿಕ ವಿಸ್ತೀರ್ಣತೆ ಮುಂತಾದವುಗಳನ್ನು ಪರಿಗಣಿಸಿ ದೊಡ್ಡ ಅಗ್ರಹಾರ ಎಂದೂ ಸಹ ಕರೆಯಲಾಗುತ್ತದೆ. ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ಅಜ್ಜರೆಯೋಳ್ ಸಿಲುಕಿದ ಅನಾಥರಂ ಬಿಡಿಸು ಎಂಬಂತಹ ಲೋಕೋಕ್ತಿ ನುಡಿಗಳನ್ನು ಶಾಸನಗಳಲ್ಲಿ ಕಾಣಬಹುದು. ಈ ನೆಲೆಯಲ್ಲಿ ಸದರಿ ಕಾರ್ಯಗಳಿಂದ ಪುಣ್ಯವು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಹತ್ತೊಂಬತ್ತನೇ ಶತಮಾನಕ್ಕೂ ಮುಂಚೆ ಜಟ್ಟಿ ಅಗ್ರಹಾರದ ವ್ಯಾಪ್ತಿಯಲ್ಲಿನ ರೈತರ ಕೃಷಿ ಭೂಮಿಗೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸುವ ಸಲುವಾಗಿ ನಿರ್ಮಿಸಲಾಗಿದ್ದ ಕೆರೆಯ ಅವಶೇಷವು ಇಂದಿಗೂ ಸಹ ಕಾಣಬಹುದು. ಈ ಕೆರೆಯ ಏರಿಯು ನೈಋತ್ಯ ಈಶಾನ್ಯಾಭಿಮುಖವಾಗಿದೆ. ಏರಿಯ ದಕ್ಷಿಣಕ್ಕೆ ನೀರು ಸಂಗ್ರಹಗೊಳ್ಳುತ್ತಿತ್ತು. ಪೂರ್ವಾಭಿಮುಖವಾಗಿ ಕಾಡುಗಲ್ಲುಗಳನ್ನು ಬಳಸಿ ಕೋಡಿಯನ್ನು ನಿರ್ಮಿಸಲಾಗಿದೆ. ಏರಿಯ ಉತ್ತರ ಪೂರ್ವಕ್ಕೆ ನೀರಾವರಿ ಕೃಷಿ ಭೂಮಿ ಇದೆ. ಆಕರಗಳ ಅಲಭ್ಯತೆಯ ಕಾರಣ ಹಳೆ ಕೆರೆಯ ನಿರ್ಮಾಣದ ಕಾಲಮಾನವನ್ನು ನಿರ್ಣಯಿಸಲು ಸಾಧ್ಯವಾಗಿಲ್ಲ. ಇದನ್ನು ಮದ್ದಗಿರಿ ಮಹಾನಾಡಿನ ರಾಣಿ ಅಮ್ಮಾಜಮ್ಮ ಎಂಬುವರು ನಿರ್ಮಿಸಿದ್ದರೆಂಬ ಮೌಖಿಕ ಅಭಿಪ್ರಾಯಗಳಿವೆ. ಶ್ರಮಕ್ಕೆ ತಕ್ಕ ಕೂಲಿಯನ್ನು ಆಕೆ ನೀಡುತ್ತಿದ್ದಳು ಎಂಬುದರ ಬಗ್ಗೆ ಇರುವ ಮೌಖಿಕ ಕಥನವು ಅತಿಶಯೋಕ್ತಿಯಾಗಿದೆ.
ನಾವೀಗ ನೋಡ್ತಾ ಇರುವಂಥದ್ದು ಅಮ್ಮಾಜಮ್ಮ ಇವರು ರಾಣಿಯಾಗಿದ್ದರು ಹಿಂದೆ, ಇವರು ನಿರ್ಮಾಣ ಮಾಡಿಸಿದ್ರು ಅನ್ನಲಾಗುವಂತಹ ಜಟ್ಟಿ ಅಗ್ರಹಾರದ ಹಳೆಯ ಕೆರೆ. ಈ ಕೆರೆಯನ್ನು ನಾವೀಗ ನೋಡ್ತಾ ಇದ್ವಿ. ಈ ಕೆರೆಯ ಒಂದು ಏರಿಯನ್ನು ನೋಡಿದ್ವಿ. ಈ ಕೆರೆಯ ಒಂದು ಕೋಡಿ ಕೋಡಿ ಹೋಗುವಂಥದ್ದು ಪೂರ್ವಾಭಿಮುಖವಾಗಿ ಕೋಡಿ ಇದೆ. ಕೋಡಿ ಬಹಳಷ್ಟು ಶಿಥಿಲಗೊಂಡಿರುವಂಥದ್ದನ್ನು ನಾವು ಕಾಣಿದ್ವಿ.
ಹಳೆ ಕೆರೆಯ ನೈಋತ್ಯ ಭಾಗದಲ್ಲಿ ಕ್ರಿಸ್ತಶಕ ಸುಮಾರು ಸಾವಿರದ ಎಂಟುನೂರ ಎಪ್ಪತ್ತರ ದಶಕದಲ್ಲಿ ಇಂದಿಗೂ ಅಸ್ತಿತ್ವದಲ್ಲಿರುವ ಹೊಸ ಕೆರೆಯನ್ನು ನಿರ್ಮಿಸಲಾಗಿದೆ. ದಕ್ಷಿಣದ ತರಟಿ ಗ್ರಾಮದಿಂದ ಉತ್ತರಕ್ಕೆ ಇಳಿಜಾರಾಗಿರುವ ಭೂಮಿಗೆ ಅಡ್ಡಲಾಗಿ ಪೂರ್ವ ಪಶ್ಚಿಮಾಭಿಮುಖವಾಗಿ ಏರಿಯನ್ನು ನಿರ್ಮಿಸಲಾಗಿದೆ. ಈ ಕೆರೆಯ ನೀರಿನ ಮೂಲಗಳೆಂದರೆ ತಲಪರಿಗೆಗಳು, ಕೆರೆಯ ಪೂರ್ವ ಭಾಗದಲ್ಲಿನ ಬೆಟ್ಟಗುಡ್ಡಗಳ ಮೂಲಕ ಹರಿದು ಬರುವ ಮಳೆ ನೀರು, ದಕ್ಷಿಣ ಮತ್ತು ಪಶ್ಚಿಮದಿಂದ ಹರಿದು ಬರುವ ಹಳ್ಳದ ನೀರು, ದೊಡ್ಡ ನರಸಯ್ಯನಪಾಳ್ಯ, ಬೆಳದರ, ಹನುಮಂತಗಿರಿ ಕೆರೆಗಳು ತುಂಬಿ ಕೋಡಿಯಾಗಿ ಬರುವ ನೀರು. ಕೆರೆಯ ಏರಿಯ ಪಶ್ಚಿಮ ಭಾಗದಲ್ಲಿ ನೆಟ್ಟಿರುವ ಶಿಲಾಫಲಕದಲ್ಲಿರುವ ಮಾಹಿತಿಯಂತೆ ಕೆರೆಯ ಅಚ್ಚುಕಟ್ಟು ಸುಮಾರು ನಾಲ್ನೂರ ಎಪ್ಪತ್ತೇಳು ಎಕರೆಗಳು. ಜಟ್ಟಿ ಅಗ್ರಹಾರ, ಕಲ್ಲುಗುಟ್ಟರಹಳ್ಳಿ, ಕೃಷ್ಣರಾಜಪುರ, ಜಂಪೇನಹಳ್ಳಿ, ನವಿಲುಕುರಿಕೆ, ದಮಗಲ್ಲಯ್ಯನಪಾಳ್ಯ, ವಡ್ಡರಹಳ್ಳಿ, ಮಲ್ಲೇಶಪುರ ಗ್ರಾಮಗಳ ಸುಮಾರು ಎಂಟುನೂರ ಐವತ್ಮೂರು ಕುಟುಂಬಗಳು ಈ ಕೆರೆಯ ಫಲಾನುಭವಿಗಳು. ಕನಿಷ್ಠ ಸುಮಾರು ಇಪ್ಪತ್ತೈದು ಎಕರೆಯಿಂದ ಗರಿಷ್ಠ ಸುಮಾರು ಹದಿನಾಲ್ಕು ಎಕರೆವರೆಗಿನ ಭೂಮಿಯಲ್ಲಿ ನೀರಿನ ಬಳಕೆಯಾಗುತ್ತಿದೆ. ಕೆರೆಯ ಜಲಾಶಯನ ಪ್ರದೇಶ ಸುಮಾರು ಏಳು ಪಾಯಿಂಟ್ ಎರಡು ಒಂಬತ್ತು ಚದುರ ಕಿಲೋಮೀಟರ್ಗಳಷ್ಟಿದೆ.
ಈಗ ನಾವು ಜಟ್ಟಿ ಅಗ್ರಹಾರದ ಹೊಸ ಕೆರೆ ಅಂತ ಏನು ನೋಡಿದ್ವಿ. ಇಲ್ಲಿ ನೋಡಿ, ಇದು ಈ ಪೂರ್ವ ಭಾಗದಲ್ಲಿ ನಮ್ಮ ಊರಿನ ಕೆರೆಗೆ ಎರಡು ಕೋಡಿಗಳಿದೆ. ಒಂದು ಪಶ್ಚಿಮದಲ್ಲೂ ಕೋಡಿ ಇದೆ, ಪೂರ್ವದಲ್ಲೂ ಕೋಡಿ ಇದೆ. ಅದು ನೋಡಿ, ಅಲ್ಲಿ ನಾವು ನೋಡ್ತಾ ಇರುವಂಥದ್ದು ಅದು ಕೋಡಿ, ಅದು ಪೂರ್ವದ ಕೋಡಿ. ಹೊಸ ಕೆರೆಯ ಕೋಡಿ ಪೂರ್ವ ಭಾಗಕ್ಕೆ ಇದೆ ಮತ್ತು ಪಶ್ಚಿಮ ಭಾಗಕ್ಕೂ ಇದೆ. ಹಳೆ ಕೆರೆಯ ಕೋಡಿ ಪೂರ್ವ ಭಾಗಕ್ಕೆ ಇದೆ. ಈ ಈ ಕೋಡಿಯ ಪಕ್ಕದಲ್ಲಿ ಇರುವಂತಹ ಒಂದು ಗುಟ್ಟೆ ಏನಿದೆ, ಇದನ್ನ ಕೋಡಿಗುಟ್ಟೆ ಎಂಬುದಾಗಿ ನಾವು ಕರೀತಾರೆ.
ತಲಪರಿಗೆಗಳು ನೀರಿನ ಜೀವಸೆಲೆಗಳು. ಅಂತರ್ಜಲವು ಭೂಮಿಯ ಮೇಲ್ಪದರಕ್ಕೆ ಉಕ್ಕಿ ಹರಿಯುತ್ತಿತ್ತು.
ನಮ್ಮೂರ ಕೆರೆಯ ಮಧ್ಯಭಾಗದಲ್ಲಿದ್ದ ಒಂಟಿ ಹೊಂಗೆ ಮರದ ಪಕ್ಕದಲ್ಲಿದ್ದ ತಲಪರಿಗೆಯಿಂದ ದೊಡ್ಡ ಪ್ರಮಾಣದ ಹೊರಬರುತ್ತಿದ್ದ ನೀರಿನ ಜೊತೆಯಲ್ಲಿ ಬಿದಿರು, ಸೊಪ್ಪು, ಕುರಿಪಿಚ್ಚಿಗೆ ಇತ್ಯಾದಿಗಳು ಹರಿದು ಬರುತ್ತಿದ್ದವು. ಮಳೆಯು ಬಾರದಿದ್ದಾಗ ಈ ತಲಪರಿಗೆಯಿಂದ ಬರುವ ನೀರನ್ನು ಕೆರೆಯ ಹಿಂಭಾಗದ ತೋಟಗಳಿಗೆ ಆಯಿಲ್ ಇಂಜಿನ್ಗಳ ಮೂಲಕ ಹಾಯಿಸಲಾಗುತ್ತಿತ್ತು. ಜಟ್ಟಿ ಅಗ್ರಹಾರದ ಹೊಸಕೆರೆಯನ್ನು ಉತ್ತಮ ಕೌಶಲ್ಯ ತಂತ್ರಗಾರಿಕೆಯಿಂದ ನಿರ್ಮಾಣ ಮಾಡಲಾಗಿದೆ. ಈ ಕೆರೆಯು ಒಮ್ಮೆ ನಿರ್ಮಿಸಿದ ನಂತರದಲ್ಲಿ ಮತ್ತೊಮ್ಮೆ ಜೀರ್ಣೋದ್ಧಾರ ಮಾಡಿರುವ ಸಾಧ್ಯತೆ ಇದೆ. ಆದರೆ ಕಾಲದ ನಿಖರತೆ ಇಲ್ಲ. ಕಾಲಾನಂತರದಲ್ಲಿ ಕೆರೆಯಲ್ಲಿ ಸಂಗ್ರಹಿಸಲಾದ ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸುವ ಸಲುವಾಗಿ ಪ್ರಸ್ತುತವಿರುವ ಪಶ್ಚಿಮ ತೂಬನ್ನು ಹೊಸದಾಗಿ ನಿರ್ಮಿಸಿ ಒಳಗೆರೆಯ ಏರಿಯನ್ನು ಪಶ್ಚಿಮದ ಕೋಡಿಯವರೆಗೆ ವಿಸ್ತರಿಸಲಾಗಿದೆ. ಸದರಿ ಕೋಡಿಯು ಉತ್ತರಾಭಿಮುಖವಾಗಿದೆ. ಈಗಿರುವ ಕೋಡಿಯನ್ನು ಎತ್ತರಿಸಿದ್ದರಿಂದಾಗಿಯೇ ಒಳಗೆರೆ ನಿರ್ಮಾಣವಾಗಿದೆ. ಒಳಗೆರೆಯ ಏರಿಯು ಉತ್ತರ ದಕ್ಷಿಣಾಭಿಮುಖವಾಗಿದ್ದು ಇಟ್ಟಿಗೆ ಗಾರೆಯನ್ನು ಬಳಸಿ ನಿರ್ಮಾಣ ಮಾಡಲಾಗಿತ್ತು. ಬೃಹದಾಕಾರದ ಬಂಡೆಗಳಿಂದ ನಿರ್ಮಿಸಿದ್ದ ಕೋಡಿಯು ಪೂರ್ವಾಭಿಮುಖವಾಗಿದೆ. ಸದರಿ ಕೋಡಿಯ ಎಡಭಾಗದ ಏರಿಯ ಮೇಲೆ ಸುಮಾರು ಎರಡು ಮೂರು ಅಡಿ ಎತ್ತರದ ಎರಡು ಕೋಡುಗಲ್ಲುಗಳಿದ್ದು ತುದಿಯಲ್ಲಿ ನಂದಿ ವಿಗ್ರಹವನ್ನು ಕಡೆಯಲಾಗಿದೆ. ಇವುಗಳ ಅವಶೇಷಗಳು ಇಂದಿಗೂ ಸಹ ಕಂಡುಬರುತ್ತದೆ.
ಈಗ ನಾವು ಹೊಸಕೆರೆಯ ಪಶ್ಚಿಮದ ಕೋಡಿಯ ಹತ್ರ ಇದ್ದೀವಿ. ಪಶ್ಚಿಮದ ಕೋಡಿಯ ನೀರು ಒಳಗೆರೆಗೆ ಬರುತ್ತೆ. ಈ ಒಳಗೆರೆ ಹಿಂದೆ ಹೊಸ ಕೆರೆಯ ಹಳೆಯ ಒಂದು ಕೋಡಿಯಾಗಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಈ ಒಳಗೆರೆಯ ತೂಬಿದು ಒಳಗೆರೆಯ ತೂಬಿದು ಈ ಒಳಗೆರೆಯ ಕೋಡಿ ಇದು ಶಿಥಿಲವಾಗಿದೆ. ಈ ಕೋಡಿಯ ಒಂದು ಪಕ್ಕದಲ್ಲಿರುವಂಥ ಏರಿ ಮೇಲೆ ನಾವು ನಿಂತಿದ್ದೀವಿ. ಈ ಕೋಡಿಯ ಪಕ್ಕದಲ್ಲೇ ಇರುವಂಥ ಏರಿಯ ಮೇಲೆ ಕೋಡ್ಗಲ್ಲಲ್ಲಿ ಒಂದು ನಂದಿಯ ವಿಗ್ರಹಗಳನ್ನು ಒಂದು ನಿರ್ಮಾಣ ಮಾಡಲಾಗಿದೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ಹಿಂದೆ ಈ ಒಂದು ಕೋಡಿ ಹೊಸ ಕೆರೆಗೆ ಇದ್ದ ಹಳೆ ಕೋಡಿ ಎಂಬುದಾಗಿ ನಾವು ಭಾವಿಸಬಹುದಾಗಿದೆ.
ಒಳಕೆರೆಯ ತೂಬು ಸಹ ಉತ್ತರಾಭಿಮುಖವಾಗಿದ್ದು ಅಲಂಕಾರಿಕ ಕಲ್ಲು ಬಂಡೆಗಳಿಂದ ನಿರ್ಮಿತವಾಗಿರುವುದನ್ನು ಗಮನಿಸಬಹುದು. ಪ್ರಸ್ತುತ ಕೆರೆಯು ತುಂಬಿ ಕೋಡಿ ಬರುವ ನೀರನ್ನು ಸಹ ಹಿಡಿದಿಟ್ಟುಕೊಳ್ಳಲು ಸಹಾಯವಾಗುವಂತೆ ಒಳಗೆರೆ ನಿರ್ಮಾಣವಾಗಿದೆ.
ಒಳಗೆರೆಯು ಕೋಡಿಗೆ ಅಡ್ಡಲಾಗಿರುವ ಒಡ್ಡು. ಒಳಗೆರೆಯು ತುಂಬಿದ ನಂತರವೇ ಹೆಚ್ಚಾದ ನೀರು ಹೊರಹೋಗುತ್ತಿತ್ತು. ನೀರನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗುವಂತಹ ಇಂತಹ ನಿರ್ಮಾಣಗಳು ಅಂತರ್ಜಲದ ಹೆಚ್ಚಾಗುವಿಕೆಗೆ ಸಾಧ್ಯವಾಗುತ್ತದೆ. ತೂಬಿನಿಂದ ಹೊರಬರುವ ನೀರು ಒಳಗೆರೆಯ ಮೂಲಕ ಕಾಲುವೆಗಳಲ್ಲಿ ಸಾಗುತ್ತದೆ. ಸದರಿ ನೀರನ್ನು ಗೃಹೋಪಯೋಗಕ್ಕೆ ಬಳಸಿಕೊಳ್ಳಲು ಅನುವಾಗುವಂತೆ ತೂಬಿನ ಕಾಲುವೆಗೆ ಇಳಿಯಲು ಹತ್ತಲು ಮೆಟ್ಟಿಲುಗಳ ನಿರ್ಮಾಣ ಮಾಡಲಾಗಿದೆ. ಜಟ್ಟಿ ಅಗ್ರಹಾರದಲ್ಲಿ ಹೊಸದಾಗಿ ನಿರ್ಮಿಸಲಾದ ಕೆರೆಗೆ ಮೂರು ತೂಬುಗಳಿದ್ದವು. ಮೊದಲನೇ ತೂಬಿನಿಂದ ಆಯ್ದು ಬಂದ ನೀರನ್ನು ಮೂರು ಕಾಲುವೆಗಳ ಮೂಲಕ ಕೃಷಿ ಭೂಮಿಗೆ ಹಾಯಿಸಲಾಗುತ್ತಿತ್ತು. ಸದರಿ ಕಾಲುವೆಗಳೆಂದರೆ ಕಪ್ಪಣ್ಣನ ಕಾಲುವೆ, ನಡುವಿನ ಕಾಲುವೆ, ಕೆಳಗಿನ ಕಾಲುವೆ.
ನಾವು ಈಗ ನಿಂತಿರ್ತಕ್ಕಂಥ ಜಾಗ ನಮ್ಮ ಅಗ್ರಹಾರ ಕೆರೆಯ ಪಶ್ಚಿಮದ ತೂಬು ಹತ್ರ ನಿಂತಿದ್ದೀವಿ. ಅಲ್ಲಿ ಕಾಣ್ತಾ ಇರೋದು ಅಳತೆಗಲ್ಲು. ಇದು ನಮ್ಮ ಕೆರೆಯ ಪಶ್ಚಿಮದ ತೂಬು ಹಾಗೂ ಪಶ್ಚಿಮದ ಹೊಸಕೆರೆ ಕೋಡಿ. ಮತ್ತು ಈ ಕಡೆ ಕಾಣ್ತಾ ಇರೋದು, ಕೆರೆ ಮಧ್ಯಭಾಗದಲ್ಲಿ ಕಾಣ್ತಾ ಇರೋದು ಜಲ್ದಿ ಒಳಕಲ್ಲು ಅಂತ. ನಮ್ಮ ಗ್ರಾಮದ ಬೇವಿನಮ್ಮ ದೇವಿಯನ್ನು ಹಿಂದಿನ ಕಾಲ ಕಾಲದಿಂದಲೂ ಜಲ್ದಿ ಮಾಡ್ತಿದ್ದಂಥ ಜಾಗ. ಇವತ್ತು ಅಲ್ಲಿ ವ್ಯವಸ್ಥೆಗಳು ಅನಾನುಕೂಲ ಆಗಿರೋದ್ರಿಂದ ಆ ಜಾಗದಲ್ಲಿ ನಾವು ಜಲ್ದಿ ಮಾಡೋಕೆ ಆಗ್ತಾ ಇಲ್ಲ. ಬೇರೆ ಕಡೆಯಲ್ಲಿ ದೇವ್ರನ್ನ ಜಲ್ದಿ ಮಾಡ್ತೀವಿ.
ಸುಮಾರು ಸಾವಿರದ ಒಂಬೈನೂರ ನಲವತ್ತರ ದಶಕದ ಸಂದರ್ಭದಲ್ಲಿ ಹೇರಳವಾದ ಮಳೆ ಬಿದ್ದಿದ್ದು ಕೆರೆಯು ಕೋಡಿ ಹೋಗುತ್ತಿತ್ತು. ನೀರು ಮಧ್ಯದ ತೂಬಿನಿಂದ ಸೋರಿ ಹೋಗುತ್ತಿದ್ದು ಕೆರೆಯು ಅಪಾಯದ ಮಟ್ಟವನ್ನು ಮೀರಿತ್ತು. ಊರಿನ ಪ್ರಮುಖರು, ಅಧಿಕಾರಿಗಳ ಸಮ್ಮುಖದಲ್ಲಿ ತೂಬಿನಲ್ಲಿ ಸೋರುತ್ತಿದ್ದ ನೀರನ್ನು ನಿಲ್ಲಿಸುವ ಸಲುವಾಗಿ ತೂಬಿನೊಳಗೆ ಇಳಿದಂತಹ ನೀಲಗಂಟಿ ಚಿಕ್ಕ ಸಂಜೀವ ನಾಯಕ ನೀರಿನ ಸೆಳೆತಕ್ಕೆ ಸಿಕ್ಕಿ ಪ್ರಾಣ ತೆತ್ತರು. ವೃತ್ತಿಬದ್ಧತೆಗೆ ಒಳಗಾಗಿ ಊರಿನ ಮತ್ತು ಕೆರೆಯ ಹಿತಕ್ಕೆ ತನ್ನ ಜೀವನವನ್ನೇ ಬಲಿಕೊಟ್ಟ ಚಿಕ್ಕ ಸಂಜೀವ ನಾಯಕ ಅಮರರಾಗಿದ್ದಾರೆ. ಇಂದಿಗೂ ಗ್ರಾಮಸ್ಥರ ಸ್ಮರಣೆಯಲ್ಲಿದ್ದಾರೆ. ಈ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಮಧ್ಯದ ತೂಬನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕಲಾಗಿದೆ. ಈ ತೂಬು ತಗ್ಗಿನಲ್ಲಿತ್ತು. ರೈತರು ಕೆರೆಯಲ್ಲಿ ಬೇಸಿಗೆ ಬೆಳೆಯಾಗಿ ಕಡಲೆಯನ್ನು ಬೆಳೆಯುತ್ತಿದ್ದರು. ತಾವು ಹೊಂದಿರುವ ಕೃಷಿ ಭೂಮಿಗೆ ಅನುಪಾತದಂತೆ ನೀರ್ಗಂಟಿ ಮತ್ತು ಪಣಗಾರರ ಮೇಲ್ವಿಚಾರಣೆಯಲ್ಲಿ ಭೂಮಿಯನ್ನು ಹಂಚಲಾಗುತ್ತಿತ್ತು. ಈ ಸಂದರ್ಭದಲ್ಲಿ ಕೆರೆಯ ಉಟಾವಣೆ ಮಾಡುವಾಗ ಹಾಗೂ ಕೆರೆಗೆ ನೀರು ಹೇರಳವಾದಾಗ ಈ ತೂಬಿನ ಮೂಲಕ ನೀರನ್ನು ಹೊರಗೆ ಬಿಡಲಾಗುತ್ತಿತ್ತು.
ಪೂರ್ವದ ತೂಬಿನಿಂದ ಹೊರಹೋಗುವ ನೀರು ದಿನ್ನೆ ಕಾಲುವೆ ಮೂಲಕ ತೋಟ ತುಡಿಕೆ ಹಾಗೂ ಹೊಲಕ್ಕೆ ಹರಿಸುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ದಿನ್ನೆ ಕಾಲುವೆ ಮೂಲಕ ಹರಿಯುವ ನೀರು ಮಲ್ಲೇಶಪುರ, ವಡ್ಡರಹಳ್ಳಿಯವರೆಗೆ ಕೃಷಿ ಭೂಮಿಯನ್ನು ತಣಿಸುತ್ತಿತ್ತು. ನಡುವೆ ಹಲವು ಮಾನುಬಾಯಿಗಳಿದ್ದವು. ವಡ್ಡರಹಳ್ಳಿ ಕಡೆಗೆ ಹೋಗುವ ಹಾದಿಯ ಬಳ್ಳಾರನಹಳ್ಳಿ ದಿನ್ನೆಗೆ ನೀರು ಸರಬರಾಜು ಮಾಡುವ ಬಸವಣ್ಣನ ಮಾನುಬಾಯಿ. ದೂರದ ಮಾನುಬಾಯಿಗೆ ನೀರು ಸಾಗುತ್ತಿದ್ದಾಗ ಮಧ್ಯದ ಮಾನುಬಾಯಿಗಳನ್ನು ಕಡ್ಡಾಯವಾಗಿ ಮುಚ್ಚಲಾಗುತ್ತಿತ್ತು.